ಓರಲ್ ಕ್ಯಾವಿಟಿ ಅಂದ್ರೆ ಏನು? ಸಣ್ಣ ನಮ್ ಬಾಯೊಳಗೇನ್ ಹುಳ ಆಗ್ತದ, ಅದಕ್ಕೆಲ್ಲ ನಾವು ಓರಲ್ ಕ್ಯಾವಿಟಿ ಅಂತ ಕರಿತೇವಿ. ಆಕ್ಚುಲಿ ಓರಲ್ ಕ್ಯಾವಿಟಿ ಅಂದ್ರೆ ಬಾಯಿಗೂ ಓರಲ್ ಕ್ಯಾವಿಟಿನ ಅಂತಾರ, but cavity tooth decay, tooth caries ಏನಂತಾವ ಅದಕ್ಕೂ ಕ್ಯಾವಿಟಿ ಅಂತ. ಈಗ ಸಣ್ಣ ಹುಡುಗರ ಒಳಗ ಈ ಪ್ರಾಬ್ಲಮ್ ಬಹಳಷ್ಟು ಮೇಜರ್ಲಿ ನಮಗ್ ನೋಡ್ಲಿಕ್ಕೆ ಸಿಗ್ತದೆ. ಸ್ಪೆಷಲಿ ಯಾವಾಗ ಮಿಲ್ಕ್ ಟೀತ್ ಇರ್ತಾವ, ಪ್ರೈಮರಿ ಡೆಂಟಿಷನ್ ಒಳಗ ಓರಲ್ ಕೇರೀಸ್ ಕ್ಯಾವಿಟೀಸ್ ನಾವು ಜಾಸ್ತಿ ನೋಡ್ತೇವಿ. ಯಾಕಂದ್ರ ಅವರು ಮೇನ್ ಅಂದ್ರ ಹಲ್ಲ ಕ್ಲೀನ್ ಮಾಡ್ಲಿಕ್ಕ ಅಷ್ಟ್ ಇಂಪಾರ್ಟೆನ್ಸ್ ಕೊಡಂಗಿಲ್ಲ, ಪೇರೆಂಟ್ಸ್ನು ಕೊಡಂಗಿಲ್ಲ, ಆಮೇಲೆ ಸಣ್ಣ ಹುಡುಗರ್ನು ದುರ್ಲಕ್ಷ ಮಾಡ್ತಾವ. ಹಲ್ ತಿಕ್ಕೋದಂದ್ರ ಬ್ಯಾಡ್ ಅನಸ್ಬಿಡ್ತದ ಅವ್ರಿಗ. ಇದ್ರಿಂದ ಏನಾಗ್ತದ, oral cavities ಡೆವಲಪ್ ಆಗ್ತಾವ, ಅದರಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ಪ್ರಾಬ್ಲಮ್ಸ್ ಹಂಗ ಬೆಳ್ಕೊಂತ ಹೋಗ್ಬಿಡ್ತಾವ. ಪೇರೆಂಟ್ಸ್ ಅದ ಭಾಳ ಮೇಜರ್ ರೋಲ್ ಅದ. ಯಾಕಂದ್ರ ನಾವು ಏನ್ ಕಲಿಸ್ತೇವಿ ಸಣ್ಣ ಹುಡುಗರಿಗ ಅದನ್ನ ಅವ್ರು ಕಲ್ಕೋತ್ ಬರ್ತಾರ, ನಾವ್ ಏನ್ ಮಾಡ್ತೇವಿ ಅದನ್ನ ಅವ್ರು ನೋಡೇ ಕಲಿತಿರ್ತಾರ. ಸೊ ನಾವು ಪ್ರಾಪರ್ಲಿ ಎರಡ್ ಹೊತ್ತು ಬ್ರಷ್ ಮಾಡ್ಲಿಕತ್ತೇವೇನಿಲ್ಲ ಅದನ್ನ ಫಸ್ಟ್ ನಾವ್ ನೋಡ್ಕೋಬೇಕು. ಸಣ್ಣ ಹುಡುಗರಿಗ ಬ್ರಷ್ ಮಾಡ್ಲಿಕ್ ಮೋಟಿವೇಟ್ ಮಾಡ್ಬೇಕು, ಅವ್ರಿಗೆ ಬ್ರಷಿಂಗ್ ಟೆಕ್ನಿಕ್ಸ್ ಹೇಳ್ಕೊಡ್ಬೇಕು, ಯಾವ ತರ ಬ್ರಷ್ ಮಾಡ್ಬೇಕು, ಅವ್ರ ಜೊತೆ ನಾವು ಬ್ರಷ್ ಮಾಡ್ಲಿಕ್ ಟ್ರೈ ಮಾಡ್ಬೇಕು. ಆಮೇಲೆ ಈಗ ಮಾರ್ಕೆಟ್ ಒಳಗ್ ಹೊಸ ಹೊಸ ಸಣ್ಣ ಹುಡುಗರಿಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಏನಾರೇ ಡಿಸೈನ್ ಅದ ಏನಾರೇ ಟೂತ್ ಬ್ರಷ್ ಬರ್ಲಿಕತ್ತದ, ಒಂದ್ ಟೂತ್ ಪೇಸ್ಟ್ ಬರ್ಲಿಕತ್ತದ, ಅವ್ರಿಗೆ ಏನ್ ಇಷ್ಟ ಏನಿಲ್ಲ ನೋಡ್ಕೊಂಡು ಅವ್ರಿಗೆ ಏನ್ ಬೇಕ್ ಅದನ್ನ ಕೊಟ್ಟು ಅವ್ರಿಗೆ ಓವರ್ ಆಲ್ ಬ್ರಷಿಂಗ್ ಡೆವಲಪ್ ಮಾಡ್ಲಿಕ್ಕ ಮೋಟಿವೇಟ್ ಮಾಡ್ಬೇಕು. ನಾರ್ಮಲಿ ನಾವ್ ಏನ್ ಹೇಳ್ತೇವೆ ಅಂದ್ರೆ ಎವ್ರಿ ಸಿಕ್ಸ್ ಮಂತ್ಸಿಗ ಒಂದ್ ಡೆಂಟಲ್ ವಿಸಿಟ್ ಆಗ್ಲಿಕ್ಕನ ಬೇಕು. ಯಾಕಂದ್ರೆ ಯಾವ್ದು ಪ್ರಾಬ್ಲಮ್ ಅರ್ಲಿ ಸ್ಟೇಜ್ ಒಳಗಿದ್ದಾಗ ನಾವ್ ಅದನ್ನ ಕಟ್ ಡೌನ್ ಮಾಡ್ಲಿಕ್ ಸಾಧ್ಯ ಅದ. ಬಟ್ ಏನಾಗ್ತದ, ಅದ್ ಹಂಗ ಬೆಳ್ಕೋತ್ ಹೋತಂದ್ರ ಅಲ್ಲಿ ಪೇನ್ ಇನ್ಫೆಕ್ಷನ್ ಬೆಳ್ಕೊಂತ ಹೋಗ್ತದ. ಸೊ ನಾರ್ಮಲಿ ನಾವ್ ಏನ್ ಅಡ್ವೈಸ್ ಮಾಡ್ತೀವಿ, ಎವ್ರಿ ಸಿಕ್ಸ್ ಮಂತ್ಸಿಗ ಒಂದ್ಸಲ ಡೆಂಟಲ್ ಕ್ಲಿನಿಕ್ ವಿಸಿಟ್ ಕೊಡ್ಲಿಕ್ ಬೇಕು, just as a routine checkup ಅಂತ ಹೇಳಿ. ನಾರ್ಮಲಿ ಸಣ್ಣ ಹುಡುಗರೊಳಗೆ ಏನಾಗ್ತದ್ರ, ಸ್ಟಿಕ್ಕಿ ಫುಡ್ಸ್ ಅವ್ರು ಜಾಸ್ತಿ ತಿಂತಾರ. ಈಗ ಚಾಕ್ಲೇಟ್ಸ್ ಅನ್ರಿ, ಇವ ಕ್ಯಾಂಡೀಸ್ ಅನ್ರಿ, ಅವ್ ಯಾವ ಸ್ಟಿಕ್ಕಿ ಫುಡ್ಸ್ ಇರ್ತಾವಲ್ಲ ಅದನ್ನ ಅವ್ರು ಜಾಸ್ತಿ ತಿನ್ನೋದು ಅವ್ರಿಗೆ ಹ್ಯಾಬಿಟ್ ಇರ್ತದ. ಅದ್ ಆ ಸ್ಟಿಕ್ಕಿ ಲೇಯರ್ ಒಂದ್ಸಲ ಹಲ್ಲಿನ ಮೇಲೆ ಉಳ್ಕೊಂಡ್ಬಿಡ್ತಂದ್ರ ಜಲ್ದಿ ಹೋಗಂಗಿಲ್ಲ. ಆಮೇಲೆ ಹುಡುಗರಿಗ ಏನಾರ ತಿಂದ ಕೂಡ್ಲೆ ಬಾಯಿ ಮುಕ್ಕಳಿಸ್ಬೇಕು ಅನ್ನೋದು ಅಷ್ಟು ನಾಲೆಜ್ ಇರಂಗಿಲ್ಲ. ಸೊ ಅವಾಗ ತಿಂದಿದ್ದೆಲ್ಲ ಅಲ್ಲೇ ಸಿಕ್ಕಾಕೊಳ್ತದ. ಸ್ಪೆಷಲಿ ಸ್ಟಿಕ್ಕಿ ಏನಿರ್ತದ that stays on the tooth surface for longer period. ಅವಾಗ ಏನಾಗ್ತದ, ಸ್ಲೋಲಿ ಅದ್ರೊಳಗಿಂದ ಶುಗರ್ ಕಂಟೆಂಟ್ ರಿಲೀಸ್ ಆಕೊಂತ it provides a medium for the bacterias to grow over the surface and then starts start the tooth decaying process. Gum diseases ಅಂದ್ರ ವಸಡಿನ ರೋಗಗಳು. ಅರ್ಲಿ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಏನವ ಅಂದ್ರ ವಸಡು ಬಹಳ ಅಂದ್ರ ಬಾತಿರೋದು, ಆಮೇಲೆ ನೋವಾಗೋದು, ಬ್ರಷ್ ಮಾಡ್ಬೇಕಾದ್ರೆ ಅದ್ರೊಳಗಿಂದ ಬ್ಲಡ್ ಬರೋದು, ಆಮೇಲೆ ವಸಡು ಬಾತಿರೋದ್ರಿಂದ ಬಹಳ ಶೈನಿ ಶೈನಿ ಕಾಣಿಸ್ತಾವ. ನಾರ್ಮಲಿ ನಮ್ದು ಗಮ್ಸ್ ಹೆಂಗ್ ಕಾಣಿಸ್ತಾವ, ಸ್ವಲ್ಪ ರೆಡಿಶ್ ಪಿಂಕಿಶ್ ಎಲ್ಲಾ ಇರ್ತಾವ. ನಾರ್ಮಲ್ ಅಂದ್ರ ಪರ್ಲ್ ಪಿಂಕಿಶ್ ಪರ್ಲ್ ಕಲರ್ ಒಳಗ ಅದು ಇರ್ತಾವ. ಬಟ್ ಯಾವಾಗ ಇನ್ಫೆಕ್ಷನ್ ಆಗ್ತದ they turn very ಎರಿಥಮೆಟಸ್, ಅಂದ್ರ ಬಹಳ ರೆಡಿಶ್ ಆಗಿರ್ತಾವ, ಬ್ಲೀಡಿಂಗ್ ಬರ್ತಿರ್ತದ. ಡಿಸೀಸ್ ಅಥವಾ ಗಮ್ ಇನ್ಫೆಕ್ಷನ್ ಸಿವಿಯರ್ ಇದ್ದಾಗ ಗಮ್ಸ್ ಒಳಗಿಂದ ಪಸ್ ಬರೋದ್ ಕಾಣಿಸ್ತಿರ್ತದ. ಆಮೇಲೆ ಫೌಲ್ ಸ್ಮೆಲ್ ಇರ್ತದ ಬಾಯೊಳಗಿಂದ. ಟು ಆಬ್ವಿಯಸ್ಲಿ ಯಾ ಯಾ ಗಮ್ ಯಾ ಏರಿಯಾದ ಗಮ್ ಸರೌಂಡಿಂಗ್ ಎಲ್ಲ ಪೇನ್ ಆಗ್ತಿರ್ತದ, ಆ ಹಲ್ಲಿಗನು ಅಲ್ಲೇ ಪೇನ್ ಸ್ಟಾರ್ಟ್ ಆಗಿರ್ತದ. ಬಹಳಷ್ಟು ಕೇಸಸ್ ಅರ್ಲಿ ಕೇರೀಸ್ ಅದು ಬರ್ತಾವ. ಅದ್ರೊಳಗ ನಮಗ ನರ್ಸ್ಲಿ ನರ್ಸಿಂಗ್ ಬಾಟಲ್ ಕೇರೀಸ್ ಅದು ಕೇಸಸ್ ಬಹಳ ಬರ್ತಿರ್ತಾವ್ರಿ. ನರ್ಸಿಂಗ್ ಬಾಟಲ್ ಕೇರೀಸ್ ಅಂದ್ರೆ ಏನು, ಆಂಟೇರಿಯರ್ ಟೀತ್ ಅಂದ್ರೆ ಮುಂದಿನ ಹಲ್ಲ್ ಏನ್ ಇರ್ತಾವಲ್ಲ ಅವು ಕಂಪ್ಲೀಟ್ಲಿ ಬ್ಲಾಕ್ ಆಗ್ಬಿಟ್ಟಿರ್ತಾವ. ಅದು because of ಏನ್ ನಾವ್ ಬಾಟಲ್ ಫೀಡಿಂಗ್ ಮಾಡ್ತಿರ್ತಾರಲ್ಲ ಹುಡುಗರಿಗ, ಸಣ್ಣ ಹುಡುಗರಿಗೆ ಬಾಟಲ್ ಒಳಗ milk along with sugar add ಮಾಡಿ ಕೊಡ್ತಿರ್ತಾರ. ಕಂಟಿನ್ಯೂಸ್ ಹುಡುಗರು ಕುಡ್ಕೊಂತಾನೆ ಇರ್ತಾವ. ಅದು ಶು ಅದು ಹಾಲೆಲ್ಲ ಬಾಯಿ ಒಳಗ ಹಂಗ ಹಾಲ್ ಹಲ್ಲಿನ ಹಾಲ್ ಹಂಗ ಏನ್ ಉಳ್ದಿರ್ತದ, ಅದ ನಮಗ ಕೇರೀಸ್ ಕೇರೀಸ್ ಡೆವಲಪ್ ಮಾಡ್ಲಿಕ್ಕ ಹೆಲ್ಪ್ ಆಗ್ತದ. ಸೊ ಅವಾಗ ಬಾಯಿ ಮುಕ್ಕಳಿಸೋದು ಮಾಡೋದು ಅವ್ರಿಗೆ ಹೇಳ್ಕೊಡಂಗಿಲ್ಲ. ಸೊ ಇದೊಂದು ಕಾಮನ್ಲಿ ನಾವು ನೋಡ್ತೇವಿ nursing bottle caries cases, early caries cases ನೋಡ್ತಿರ್ತೇವಿ. ಆಮೇಲೆ ಪ್ರೀ ಮೋಲಾರ್ಸ್ ಡಿಕೇನು ನೋಡ್ತಿರ್ತೇವಿ. ಆಮೇಲೆ ಹುಡುಗರು ಏನ್ ಮಾಡ್ತಾರ, ಹಲ್ ಹುಳಕಾತು ಇದಾತು ಅಂದ್ರ ಪೇಶ್ ಏನು ಪೇರೆಂಟ್ಸ್ನು ಲಕ್ಷ ಕೊಟ್ಟಿರಂಗಿಲ್ಲ, ಸಣ್ಣ ಹುಡುಗರಿಗೂ ತಿಳಂಗಿಲ್ಲ. ನಾರ್ಮಲಿ ಡಿಕೆ ಏನಾಗಿರ್ತದ, ಅದೇನ್ ಕೇರೀಸ್ ಏನಿರ್ತದಲ್ಲ ಒಳಗ್ ಹಲ್ಲೊಳಗ ಪಲ್ಪ್ ಅಂತ ಇರ್ತದ, ಅಂದ್ರ ಹಲ್ಲಿನ ನರ ಏನಂತಲ್ಲ ಆ ನರಕ್ ಹೋಗಿ ಆ ಹುಳ ಹತ್ತಿದಾಗ ಪೇನ್ ಸ್ಟಾರ್ಟ್ ಆಗ್ತದ. ಸೊ ಯಾವಾಗ ಹುಡುಗರಿಗೆ ತಿನ್ಲಿಕ್ ಡಿಸ್ಕಂಫರ್ಟ್ ಆಗ್ತದ, ಪೇನ್ ಸ್ಟಾರ್ಟ್ ಆಗ್ತದ, ಅವಾಗ ಅವರು ಪೇರೆಂಟ್ಸ್ ಇನ್ಫಾರ್ಮ್ ಮಾಡ್ತಾರ. ಆಮೇಲೆ ಪೇರೆಂಟ್ಸ್ ಕ್ಲಿನಿಕ್ ಬರ್ತಾರ. ಬಟ್ ಮೋಸ್ಟ್ ಕಾಮನ್ಲಿ ಏನಾಗ್ತದ, ಪೇರೆಂಟ್ಸ್ ಡೆಸಿಡಿಯಸ್ ಟೂತ್ ಅದ ಅಥವಾ ಹಾಲಿನ ಹಲ್ಲದ ಅಂತ ಹೇಳಿ ಟ್ರೀಟ್ಮೆಂಟ್ ತಗೊಳ್ಳಿಕ್ ಅಷ್ಟು ವಿಚಾರ ಮಾಡಂಗಿಲ್ಲ. ಇದೇನ್ ಇನ್ಫೆಕ್ಷನ್ ಏನ್ ಬೆಳಿತಿರ್ತಾವಲ್ಲ ಅದ ಬೆಳ್ಕೋತ ಒಳಗ್ ಬೇರಿಗ್ ಅದು ಹತ್ತಿತಂದ್ರ ಒಳಗ ಪರ್ಮನೆಂಟ್ ಟೀತ್ ಅದ್ರದ್ ಏನ್ ಟೂತ್ ಬಡ್ ಇರ್ತದಲ್ಲ ಅದು ಡೆವಲಪ್ ಆಗ್ತಿರ್ತದ. ಅದಕ್ಕೊಂದು ಲೇಯರ್ ಇರ್ತದ. ಸಪೋಸ್ ಇನ್ಫೆಕ್ಷನ್ ಬ್ಯಾರಿಯರ್ ಕ್ರಾಸ್ ಮಾಡಿ ಹೋತಂದ್ರ ಪರ್ಮನೆಂಟ್ ಟೂತ್ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. Dental treatments are safe. ಬರೀ ಸಣ್ಣ ಹುಡುಗರು ಅಷ್ಟೇ ಅಲ್ಲ, ದೊಡ್ಡೋರ್ ಸದ್ಯ ಡೆಂಟಲ್ ಟ್ರೀಟ್ಮೆಂಟ್ ತಗೊಳಿಕ್ ಹೆದರತಾರ. ಯಾಕಂದ್ರ ಅದ್ ಮಷೀನ್ಸು ಅದೆಲ್ಲಾ ಸೆಟಪ್, ಅಲ್ಲಿದ್ ಎಕ್ವಿಪ್ಮೆಂಟ್ಸ್, ಅದ್ರದ್ ಅವಾಜ್ ಎಲ್ಲಾ ಸಣ್ಣ ಹುಡುಗರು ಹೆದರೋದ್ ಬಹಳ ಆಬ್ವಿಯಸ್ ಅದ. ಆದ್ರ ಆ ಸಣ್ಣ ಹುಡುಗರ್ ಸಲುವಾಗೇನ ಸ್ಪೆಷಲಿ ನಮ್ ಕಡೆ ಪೀಡಿಯಾಟ್ರಿಷಿಯನ್ಸ್ ಅಂತ ಇರ್ತಾರ. Those are trained dentist specialist ಇರ್ತಾರ ಸಣ್ಣ ಹುಡುಗರಿಗ ಟ್ರೀಟ್ಮೆಂಟ್ ಮಾಡೋರು. ಆ ಪೇಷಂಟ್ಸ್ ಈಗ ಸಣ್ಣ ಹುಡುಗರಿಗ ಕಾಮ್ ಮಾಡಿ ಅವ್ರ ಜೊತೆ ಒಂದು ಫ್ರೆಂಡ್ಲಿ ರಿಲೇಷನ್ ಡೆವಲಪ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿರ್ತಾರ. ಸೊ ಡೆಂಟಲ್ ಟ್ರೀಟ್ಮೆಂಟ್ ಈ ಸಣ್ಣ ಹುಡುಗರೊಳಗ್ ಬಹಳ ಸೇಫ್ ಅದ. ಮತ್ತ ಆ ಏಜಿಗ್ ತಕ್ಕಂಗ ಅವ್ರೊಳಗ್ ಯಾವ ಮಟೀರಿಯಲ್ ಯೂಸ್ ಮಾಡ್ಬೇಕು, ಯಾವ ಇಕ್ವಿಪ್ಮೆಂಟ್ ಯೂಸ್ ಮಾಡ್ಬೇಕು, ಇದೆಲ್ಲ ಡಿಸೈಡೆಡ್ ಅದ. ಸೊ ಅವ್ರಿಗೆ ಏನ್ ಸೂಟ್ ಆಗ್ತದ, ಆ ಏಜಿಗೆ ಏನ್ ಬೇಕು, ಯಾವ ಟ್ರೀಟ್ಮೆಂಟ್ ಅವ್ರಿಗೆ ಸೂಟೇಬಲ್ ಅದ, ಇದನ್ನ ನೋಡೇನ ಟ್ರೀಟ್ಮೆಂಟ್ ಮಾಡ್ತಾರ. So dental treatment is very safe in pediatric patients. Specially food habits control ಮಾಡ್ಬೇಕು, ಅದು ಬಹಳ ಮಹತ್ವದ ಅದ. ಪೇರೆಂಟ್ಸ್ ಅದ್ರ ಮೇಲೆ ಕಂಟ್ರೋಲ್ ಇಡ್ಬೇಕಂತ ನಾನು. ಆಮೇಲೆ ರೆಗ್ಯುಲರ್ ಡೆಂಟಲ್ ಚೆಕಪ್ಸ್ ಅಂತೂ ಇರ್ಲಿಕ್ಕನ ಬೇಕು. ಮನಿ ಒಳಗನು ಪೇರೆಂಟ್ಸ್ ನೋಡ್ಕೊಂತಿರ್ಬೇಕು, ಹುಡುಗರು ಏನ್ ಮಾಡ್ಲಿಕತ್ತಾರ ಏನಿಲ್ಲ ಪ್ರಾಪರ್ಲಿ. ಈಗ ಒಂದ್ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಹೋದ್ಮೇಲೆ ಮನಿ ಒಳಗ್ ಏನ್ ಮಾಡ್ತಾರ ಹುಡುಗರು ಅನ್ನೋದು ಪೇರೆಂಟ್ಸ್ ಮಾನಿಟರ್ ಮಾಡ್ಬೇಕಾಗ್ತದ. ಹುಡುಗರು ಎರಡ್ ಹೊತ್ತ ಹಲ್ ತಿಕ್ಲಿಕತ್ತಾರಿಲ್ಲೋ, ಅವ್ರು ಪ್ರಾಪರ್ಲಿ ನೀರ್ ಕುಡಿಲಿಕತ್ತಾರಿಲ್ಲೋ, ತಿಂದಿದ್ದನ್ನ ಏನ್ ತಿನ್ಲಿಕತ್ತಾರ ಏನಿಲ್ಲ, ಆ ಎಷ್ಟ್ ಓರಲ್ ಹೈಜಿನ್ ಎಷ್ಟು ಎಷ್ಟ್ರ ತಕ್ಕಂಗ ಮೇಂಟೈನ್ ಮಾಡ್ಲಿಕತ್ತಾರ, ಇದನ್ನೆಲ್ಲಾ ಮನಿಯೊಳಗ ಪೇರೆಂಟ್ಸ್ ಮಾನಿಟರ್ ಮಾಡ್ಬೇಕಾಗ್ತದ.
ಓರಲ್ ಕ್ಯಾವಿಟಿ ಆಗ್ಲಿಕ್ಕ ಒಂದ ರೀಸನ್ ಅದ ಅಂತ ಹೇಳಿಕ್ ಬರಾಗಿಲ್ಲ. There are multiple reasons which causes oral caries. Tooth decay ಏನಂತ ನಾವು ಅದ ಅದು ಆಗ್ಲಿಕ್ಕ ಮಲ್ಟಿಪಲ್ ಫ್ಯಾಕ್ಟರ್ಸ್. ಬರೇ ನಾ ಚಾಕ್ಲೇಟ್ ತಿಂದೆ, ನಾ ಬರೇ ಶುಗರ್ ತಿಂದೆ ಅಂತ ಹೇಳಿ ಹಲ್ ಹೊಳಿತು, ಆ ತರ ಇಲ್ಲ. ಬಹಳಷ್ಟು ಕಾಸಸ್ ಅವ. ಅದ್ರೊಳಗ ಫುಡ್ ನಮ್ದು ಮೇಜರ್ ಕಾಸ್ ಆಗ್ತದ. One of the causes again is ನಮ್ದು ಟೂತ್ ಮಿನರಲ್ ಕಂಟೆಂಟ್ ಏನದ, it all comes in under genetics again. The tooth content ಏನದ, ಬಾಯಿ ಒಳಗ್ ಸಲೈವೇಶನ್ ಎಷ್ಟದ, ಆಮೇಲೆ ಹುಡುಗ ಅಥವಾ the child how how nicely it the child is maintaining its oral hygiene ಅನ್ನೋದಾಗ್ಲಿ, ಇವೆಲ್ಲ ಬಹಳ ಮಲ್ಟಿಪಲ್ ಫ್ಯಾಕ್ಟರ್ಸ್ ಮ್ಯಾಟರ್ ಆಗ್ತಾವ. But when when comes to diet ಅಲ್ಲ, ಸ್ಪೆಷಲಿ ನಾವೇನ್ ಹೇಳ್ತೇವಿ, sugary content, sticky items, aerated drinks, ಆಮೇಲೆ the food items which will erode the tooth surface, ಈ ತರ ಎಲ್ಲ ಫುಡ್ಸ್ ಅವಾಯ್ಡ್ ಮಾಡಿದ್ದು ಬೆಟರ್. ಏನ್ ತಿನ್ಬೇಕು ಅಂದ್ರ ಕ್ರಂಚಿ ಫ್ರೂಟ್ಸ್ ತಿನ್ಬೇಕು. ಕ್ರಂಚಿ ಫ್ರೂಟ್ಸ್ ತಿನ್ನೋದ್ರಿಂದ ಏನಾಗ್ತದ, that will help in self cleansing activity. ಆಮೇಲೆ ಬಹಳಷ್ಟು ನೀರ್ ಕುಡಿತಿರ್ಬೇಕು ರೆಗ್ಯುಲರ್ ಆಗಿ. Food which contains vitamin C, vitamin K two, vitamin D, ಆಮೇಲೆ ಬಹಳಷ್ಟು ಮಿನರಲ್ಸ್, ಪ್ರೋಟೀನ್ಸ್ ಇದ್ದಿದ್ದ ಫುಡ್ಸ್ ಎಲ್ಲ ಕನ್ಸ್ಯೂಮ್ ಮಾಡ್ಬೇಕು.